ನಮಸ್ತೆ ವೀಕ್ಷಕರೇ, ನಮ್ಮ ಚಾನೆಲ್ಗೆ ಸ್ವಾಗತ. Puneeth Rajkumar ಅವರು ಅಭಿನಯಿಸಿರುವ ಚಿತ್ರಗಳ ಪಟ್ಟಿಯನ್ನು ನೋಡುವ. ಅಪ್ಪು, ಅಭಿ 2003ರಲ್ಲಿ ತೆರೆಕಂಡಂತಹ ಸಿನಿಮಾ. ವೀರ ಕನ್ನಡಿಗ 2004ರಲ್ಲಿ, ಮೌರ್ಯ 2004ರಲ್ಲಿ, ಅಜಯ್ 2006, ಅರಸು 2007, ಮಿಲನ 2007, ಬಿಂದಾಸ್ 2008, ರಾಜ್ the show man 2009, Ram 2009, Jackie 2010, ಹುಡುಗರು 2011, ಪರಮಾತ್ಮ 2011, ಅಣ್ಣ ಬಾಂಡ್ 2012, ಯಾರೇ ಕೂಗಾಡಲಿ 2013, ನಿನಗಾಗಿ 2014, ಪವರ್ ಸ್ಟಾರ್ 2014, ರಾಣಾ ವಿಕ್ರಮ್ 2015, ಚಕ್ರವರ್ತಿ 2017, ರಾಜಕುಮಾರ 2017, ಅಂಜನಿ ಪುತ್ರ 2017, ನಟ ಸಾರ್ವಭೌಮ 2019, ಯುವರತ್ನ 2021 ಮತ್ತು ಜೇಮ್ಸ್ 2022. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.